Hi hello good morning friends, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೆ ಹತ್ರ ಬೆಳಗ್ಗೆನೇ ಇವತ್ತು ಮಳೆ ಸ್ವಲ್ಪ ನೈಟಿಂದನೇ ಇತ್ತು, ಬೆಳಗ್ಗೆ ಸ್ವಲ್ಪ ಜಾಸ್ತಿ ಆಗೋಯಿತು. ಏಳು ಗಂಟೆ ಹತ್ರ ಹತ್ರ ಆಗಿದೆ. ನಮ್ಮ ಮನೇಲಿ ಇವತ್ತು ಯಾರೂ ಎದ್ದಿಲ್ಲ, ಎಲ್ಲರೂ ಇಷ್ಟೊತ್ತಿಗೆ ಆಗಲೇ ಎಲ್ಲ ಎದ್ಬಿಡ್ತಿದ್ರು. ಮಳೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಯಾರೂ ಎದ್ದಿಲ್ಲ. ನಾನು ಬೆಳಗ್ಗೆ ಎದ್ದು ಟೀ ಮಡಗಿದ್ದೆ, ಇವತ್ತು ಕೆಲ್ಸಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು. ರಾತ್ರಿಯೇ ಸಂಪಣ ಆಡಿಸ್ಬಿಟ್ಟು ಮಡಗಿದ್ದೆ ಫ್ರೆಂಡ್ಸ್. ಬೆಳಗ್ಗೆ ಇಡ್ಲಿ ಮಾಡೋಣ ಅಂತಂದ್ಬಿಟ್ಟು ಸೆಕೆ ಸೆಕೆ ಇದ್ರೇನು ಶೀಟ್ ಆಗಿರೋದ್ರಿಂದ ಸೆಕೆಗೆ ಚೆನ್ನಾಗಿ ಇಡ್ಲಿಗೆ ಸಂಪಣ ಚೆನ್ನಾಗಿ ಉಬ್ಬು ಬಂದಿದೆ. ನಮ್ಮ ಮನೆಯವ್ರು ಆಗಲೇ ಕಸ ಎಲ್ಲ ಇಟ್ಬಿಟ್ಟು ಹಸು ಎಲ್ಲ ಈಚೆ ಕಟ್ಟಾಕ್ಬಿಟ್ಟು ಬಂದರು. ನನ್ನ ಮಗ ನನ್ನ ಪಪ್ಪನ ಜೊತೆ ಹೋಗಿ ಬಿದ್ದೆ ಅಂತ ಹೇಳ್ತಾ ಇದ್ದಾನೆ ನನ್ನ ಜೊತೆ. ಮಳೆ ನೋಡಿದ್ರೆ ಇನ್ನೂ ನಿಂತಿಲ್ಲ. ನಮ್ಮ ಮನೆಯವ್ರಿಗೆ ಫುಲ್ಲು ಟೆನ್ಷನು, ಕೆಲ್ಸಕ್ಕೆ ಜನ ಕರೆದ್ಬಿಟ್ಟಿದ್ದಾರೆ ಅಂತ. ಅವರು ಮುಖ ಎಲ್ಲ ತೊಳ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ, ದಿನಪ್ರತಿ ಹೀಗೇನೆ ಫ್ರೆಶ್ ಅಪ್ ಆಗಿಬಿಟ್ಟು ಕೂತ್ಕೊಳ್ಬಿಡೋದವರು.
ಇದ್ಯಾಗ ಮಳೆ ಬರ್ತದಲ್ಲಕ್ಕ. ಒಳ್ಳೆ ಕತೆ ಆಯ್ತು, ಮಳೆ ಇದು ಯಾಕೋ ಹಿಂಗೆ ಆಡ್ತದಲ್ಲ.
ಅವರು ಕಣ್ಣೆಲ್ಲ ಒರೆಸ್ಕೊಳ್ಳೋದನ್ನ ನೋಡ್ಬಿಟ್ಟು ನನ್ನ ಮಗ ಪಪ್ಪ ಅಳ್ತಾ ಇದ್ದಾರೆ ಅಂತ ಫುಲ್ ಸಮಾಧಾನ ಮಾಡ್ತಾ ಇದ್ದಾನೆ. ನಾವು ಎಷ್ಟೊತ್ತಿಗೆ ಎದ್ದರೂ ನಮ್ಮ ಜೊತೆಗೆ ಎದ್ಬಿಡ್ತಾನೆ ಫ್ರೆಂಡ್ಸ್. ಬೆಳಿಗ್ಗೆ ನಾವು ಎಷ್ಟು ಬೇಗ ಎದ್ದೇಳ್ತೀವಿ ಅಷ್ಟೊತ್ತಿಗೆ ಎದ್ದು ಬಂದಿದ ತಕ್ಷಣ ಅವ್ನಿಗೆ ಗೊತ್ತಾಗ್ಬಿಡುತ್ತೆ. ಹಂಗೆ ಎದ್ಬಿಟ್ಟು ಅವ್ರ ಅಪ್ಪನ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾನೆ. ನಾನು ಟೀ ಮಡಗಿದ್ದೆ ಇವತ್ತು, ಕೆಲಸದವ್ರು ಬರ್ತಾರಲ್ವ ಅವ್ರಿಗೋಸ್ಕರ ಫ್ಲಾಸ್ಕಿಗೆ ಕೊಟ್ಟು ಕಳ್ಸೋಕ್ಕೆ ಅಂತ. ನೋಡಿದ್ರೆ ಮಳೆ ಇದ್ದ ಕಾರಣ ಟೀ ಸ್ವಲ್ಪ ವೇಸ್ಟ್ ಆಯಿತು ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಮಳೆನೂ ನಿಂತೋಯ್ತು. ನಮ್ಮ ಮನೆಯವ್ರು ಫುಲ್ ಖುಷಿ ಆಯಿತು. ಮತ್ತೆ ಕೆಲಸದವ್ರಿಗೆ ಫೋನ್ ಮಾಡಿ ಮಳೆ ನಿಂತೋಯ್ತಲ್ವ ಬನ್ನಿ ಅಂತ ಕರ್ಕೊಂಡು ಕೆಲ್ಸಕ್ಕೆ ಹೋದರು. ಜೋಳ ಮುರಿಯೋದಿತ್ತು ಇವತ್ತು. ಜೋಳನ ಹಾಗೆ ಬಿಟ್ಟರೆ ಹಂದಿಗಳ ಕಾಟ, ಗಿಳಿಗಳ ಕಾಟ ಎಲ್ಲ ತಿನ್ಕೊಳ್ಳುತ್ತೆ. ಅದರಿಂದ ಮುರಿಸ್ಬೇಕಾಗಿತ್ತು. ನನ್ನ ಮಗ ಆಟ ಆಡ್ತಾ ಇದ್ದಾನೆ. ನಾನು ಪಾತ್ರೆ ಎಲ್ಲ ತೊಳಿಬೇಕಾಗಿತ್ತು. ಎಲ್ಲ ಮನೆಯಿಂದ ಹೊರಗೆ ಹಾಕಿ ತೊಳೆಯೋಕ್ಕಿರೋದನ್ನೆಲ್ಲ ಇಡ್ಲಿಗೂ ಇಟ್ಬಿಟ್ಟೆ. ಇಡ್ಲಿ ಆಗೋದ್ರೊಳಗೆ ಜೊತೆ ಜೊತೇಲಿ ಮನೆ ಕೆಲಸ ಮುಗಿಸ್ಕೊಳ್ಳೋದ ಇವತ್ತು ಅಂತ ಅಂದ್ಕೊಂಡು ಬೆಳಿಗ್ಗೆನೆ ಬಟ್ಟೆ ಎಲ್ಲ ಒಗ್ಯಕ್ಕೆ ಹಾಕಿದ್ದೆ ಫ್ರೆಂಡ್ಸ್. ಅದನ್ನೂ ಎಲ್ಲ ಡ್ರೈಗೆ ಹಾಕಿದೆ. ಡ್ರೈಗೆ ಹಾಕ್ಬಿಟ್ಟು ಜೊತೆ ಜೊತೇಲಿ ಕೆಲಸ ಮುಗಿಸ್ಕೊಂಡ್ರೆ ಬೇಗ ಆಗೋಗುತ್ತಲ್ವ, ಅದಕ್ಕೆ ಎಲ್ಲ ಜೊತೇಲೇ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳ್ಕೊಂಡ್ಮೇಲಿಂದ ನೀರು ಬಿಟ್ಟಿದ್ರು ಇವತ್ತೇನೋ. ನೀರು ಟೈಮಿಂಗ್ಸ್ ಇಲ್ಲ ಫ್ರೆಂಡ್ಸ್, ಎಷ್ಟೊತ್ತಿಗೆ ಬಿಡ್ತಾರೆ ಅಷ್ಟೊತ್ತಿಗೆ ಇಟ್ಕೋಬೇಕು. ಹಾಗೆ ನೀರು ಬಂದಿದ್ದರಿಂದ ಒಳ್ಳೆಯದು ಆಯಿತು, ಬೇಗ ಬೇಗನೆ ಕೆಲಸನೂ ಮುಗಿದೋಯ್ತು. ಎರಡು ಮಸಿ ಬಟ್ಟೆಗಳಿದ್ದು ಅದನ್ನೂ ಎಲ್ಲ ಒಗ್ದಾಕ್ದೆ. ನನ್ನ ಮಗ ನೀರು ಹಿಡಿಯೋಕೆ ಹೆಲ್ಪ್ ಮಾಡ್ತಾಯಿದ್ದಾನೆ. ಅವ್ನು ಹೆಲ್ಪ್ ಮಾಡೋದಕ್ಕಿಂತ ಗಲಾಟೆ ಮಾಡೋದೇ ಜಾಸ್ತಿ. ನಾನು ತೊಳೆದಿರೋ ಪಾತ್ರೆನೆಲ್ಲ ಕಲ್ ಮೇಲೆ ಇಟ್ಬಿಟ್ಟು ನೀರು ಸೋರ್ಲಿಕ್ಕೆ ಇಟ್ಬಿಟ್ಟೆ. ಚೆನ್ನಾಗಿ ನೀರೆಲ್ಲ ಸುರಿದ ಮೇಲೆ ಒಳಗೆ ತಗೊಂಡೋಗಿ ಜೋಡಿಸ್ಕೊಂಡ್ರೆ ನೀರೆಲ್ಲ ಮನೆಯೊಳಗೆಲ್ಲ ಚೆಲ್ಲಲ್ಲ ಅಂದ್ಕೊಂಡು ಎಲ್ಲ ತೊಳ್ಕೊಂಡೆ. ಕುಡಿಯೋಕ್ಕೆ ನೀರು ಹಿಡ್ದೆ. ಹಿಡಿದ್ಬಿಟ್ಟು ಇಡ್ಲಿ ಬೇಯೋಕೆ ಇಟ್ಟಿದ್ನಲ್ಲ ಅದು ಆಗಿತ್ತು ಫ್ರೆಂಡ್ಸ್. ಇಡ್ಲಿ ಎಲ್ಲ ತಗೊಂಡು ಮತ್ತೆ ಇನ್ನೊಂದು ಮೈ ಬೇಯಿಸೋಕ್ಕೆ ಅಂದ್ಬಿಟ್ಟು ಒಬೆಗೆ ಇಟ್ಟೆ ನಾನು.
ಚಟ್ನಿ ಮಾಡಬೇಕಾಗಿತ್ತು. ಚಟ್ನಿ ಮಾಡೋಕ್ಕೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲಿಂದ ಕಾಳು ಮೆಣಸು, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆ ಹಣ್ಣು, ಆಮೇಲಿಂದ ಸ್ವಲ್ಪ ಹುರ್ಗಡ್ಲೆ ಇಷ್ಟು ಹಾಕಿ ನಾನು ಚಟ್ನಿ ಆಡಿಸ್ಕೊತೀನಿ. ಈ ಥರ ನಾನು ಈರುಳ್ಳಿ ಹಾಕಲ್ಲ. ಈ ಥರ ಚಟ್ನಿ ಆಡಿಸ್ಕೊಳ್ಳೋದ್ರಿಂದ ಚಟ್ನಿ ಬಂದು ಬೇಗ ಕೆಡಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಗಂಟಂತೂ ಆರಾಮಾಗಿ ಸಂಜೆ ಗಂಟ್ಲು ಕೆಲವೊಂದು ಸಲ ಇಟ್ಕೋಬೋದು. ನನ್ನ ಮಗನಿಗೂ ತಾತನಿಗೂ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ನನ್ನ ಮಗ ತಾತನ ಜೊತೆನೇ ಕೂತ್ಕೊಂಡು ತಿಂಡಿ ತಿನ್ನುವಂಥದ್ದು, ಅವನಿಗೆ ನಮ್ಮ ಜೊತೆ ತಿನ್ನುವಂಥದ್ದು ಅಷ್ಟು ರೂಢಿ ಇಲ್ಲ. ಬೆಳಗ್ಗೆ ಟೈಮು ಅವ್ನು ಅವ್ನ ತಾತನ ಜೊತೆನೇ ತಿಂತಾನೆ. ಹಾಗೆ ಅವನಿಗೆ ಮೊಸರಲ್ಲಿ ಅವ್ನು ಯಾವತ್ತೂ ಅಷ್ಟೇ ಮೊಸರು ಇಡ್ಲಿ ಮಾಡಿದ್ರೆ ಅವನಿಗೆ ಚಟ್ನಿ ಮೊಸರು ಇರಲೇಬೇಕು, ಅದು ಅಭ್ಯಾಸ ಆಗಿ ಹೋಗಿದೆ ಅವನಿಗೆ. ಹಾಗೆ ತಿಂಡಿ ತಿಂತಾ ಇದ್ದಾನೆ. ಇದು ನಮ್ಮನೆ ಬೆಕ್ಕು, ಬೆಕ್ಕಿಗೂ ಹಾಕ್ಕೊಡ್ತಾನೆ, ಅವನು ತಿಂತಾನೆ. ಅವನು ಯಾವತ್ತೂ ಅವನಿಗೆ ಆ ಬೆಕ್ಕು ಅವ್ನಿಗೆ ಎಷ್ಟು ಗಲಾಟೆ ಮಾಡಿದ್ರು ಅವನಿಗೆ ಚಿಂತೆಯೇ ಇಲ್ಲ. ಹುರುಳಿಕಾಳು ಫ್ರೆಂಡ್ಸ್, ಇದು ನಮ್ಮನೆಯದೇ ಹುರುಳಿಕಾಳು, ನಾವೇ ಬೆಳೆದಿರೋಂಥದ್ದು. ಒಂದು ಮೂಟೆ ಆಗೋಷ್ಟು ಮನೆಗೆ ಮಡ್ಕೊಂಡು ಮಿಕ್ಕಿದ್ನೆಲ್ಲ ಕೊಟ್ಬಿಡ್ತೀವಿ. ಈ ಹುರುಳಿಕಾಳಲ್ಲಿ ತುಂಬ ಸತ್ತೆ ಇತ್ತು, ಅದನ್ನ ಕ್ಲೀನ್ ಮಾಡಿರಲಿಲ್ಲ, ಒಂದ್ರಿ ತಿರುಗಿರಲಿಲ್ಲ. ಅಜ್ಜಿ ಅದಕ್ಕೆ ಕೂತ್ಕೊಂಡು ಎಲ್ಲ ಒಂದ್ರಿ ತಿರುಗ್ತಾ ಇದ್ದಾರೆ.
ತಂದ್ಬಿಟ್ಟು ಹಾಕ್ಬಿಟ್ಟು ಕಣ ಮಾಡ್ಕೊಂಡು, ಆಗ ಈಗಾರ ಈ ಕಣ ಅದ, ಆಗಿಲ್ಲ. ಕಣ ಮಾಡ್ಕೊಂಡು ರಾಗಿ ಕಣದಲ್ಲಿ ಹಾಕೊಂಡು ತುಳಿಸ್ಕೊತಿದ್ರು, ರಾಗಿ ಒಡ್ಡು ಮಾಡ್ತಿದ್ವಲ್ಲ ಆಗ.
ಎಲ್ಲ ನಾಷ್ಟಾನು ಮಾಡ್ಕೊಂಡ್ವಿ ಫ್ರೆಂಡ್ಸ್. ನಮ್ಮ ಮನೆಯವರು ಹುಲ್ಲು ತಂದಿಟ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋದರು. ನಾನು ಹಸುಗಳಿಗೆ ಹುಲ್ಲು ಹೊಡಿತಾ ಇದ್ದೀನಿ. ನಮ್ಮ ಮನೇಲಿ ಹಸುಗೆ ಕತ್ತರಿಸಾಕಿದ್ರೆ ಹಾಗೆ ತಿನ್ನಲ್ಲ. ಈ ಥರ ಮಿಷಿನ್ ತೊಗೊಂಡಿದ್ವಿ. ಈ ಥರ ಮಿಷಿನಲ್ಲಿ ಹೊಡೆದು ಸಂಜೆ ಗಂಟ್ಲು ಈ ಥರ ಹುಲ್ಲು ಹಾಕಿ ಹಾಕಿ ಮೇಯಿಸುವಂಥದ್ದು. ದೂರ ಫ್ರೆಂಡ್ಸ್ ನಮ್ಮ ಹೊಲ ಎಲ್ಲ, ಅದಕ್ಕೆ ಕಟ್ಕೊಂಡೋಗಿ ಮೇಯ್ಸೋಕ್ಕಾಗಲ್ಲ, ಅದರಿಂದ ಹೀಗೆ ಮೇಯಿಸ್ತೀವಿ. ಮಧ್ಯಾಹ್ನ ವ್ಲಾಗ್ ಮತ್ತೇನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸಂಜೆ ಮೇಲೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆ ಮುಂದೆ ಸಂಜೆ ಈ ಥರ ಮಕ್ಕಳು ಆಟ ಆಡ್ತಾಯಿದ್ರು. ಕುಂಟೆಬಿಲ್ಲೆ ಆಟ ಆಡೋದನ್ನ ನೋಡಿದ್ರೆ ನಾವು ಚಿಕ್ಕದ್ರಲ್ಲಿ ಆಟ ಆಡ್ತಿದ್ದಿದ್ದೆಲ್ಲ ಯೋಚನೆ ಆಗ್ತಾ ಇತ್ತು ನನಗೆ. ಜಗಳ ಆಡೋದು ಮತ್ತು ಆಟ ಆಡೋದು ಇವರು ಹಾಗೆ ಮಾಡ್ತಾಯಿದ್ರು. ಸಂಜೆ ಒಂದು ಏಳು ಗಂಟೆ ಆಗುವಾಗ ವಡೆ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ತಮ್ಮ ಬಂದಿದ್ದ ಮನೆಗೆ, ವಡೆ ಮಾಡೋಣ ಅಂದ್ಬಿಟ್ಟು ವಡಕ್ಕೆ ಬೇಕಾಗಿರುವಂಥ ಹದ ಎಲ್ಲ ಏನೆಲ್ಲ ಕತ್ತರಿಸ್ಕೋಬೇಕು, ಆಡಿಸ್ಕೊಳ್ಳುವಂಥದ್ದು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ತಡ್ನಿಕಾಳು ವಡೆ ಕಡಲೆಬೇಳೆಲಿ ತುಂಬ ಕಡಿಮೆ. ಈ ಕಡೆ ಈ ಊರುಗಳಲ್ಲಿ ಕಡಲೆಬೇಳೆ ವಡೆ ತುಂಬ ಕಡಿಮೆ ಫ್ರೆಂಡ್ಸ್. ತಡ್ನಿಕಾಳಲ್ಲೇ ವಡೆ ಮಾಡೋವಂಥದ್ದು ತುಂಬ ಚೆನ್ನಾಗಾಗುತ್ತೆ. ನಾನು ಈ ಕಡೆ ಮದುವೆ ಆದಮೇಲೆ ಫಸ್ಟು ಟೇಸ್ಟ್ ಮಾಡಿದ್ದು ಈ ಥರ ವಡೆ ತುಂಬ ಚೆನ್ನಾಗಾಗುತ್ತೆ. ಈಗ ಹೇಗೆ ಮಾಡೋದು ಅಂತ ಕಲ್ತ್ಕೊಂಡು ನಾನು ಇದೇ ಥರ ವಡೆ ಮಾಡ್ತೀನಿ. ನನಗೆ ವಡೆ ಆಗಲಿ ಬೇರೆ ಥರ ತಿಂಡಿಗಳಾಗಲಿ ಏನೂ ಮಾಡೋಕ್ಕೆ ಬರ್ತಾಯಿರಲಿಲ್ಲ. ಎಲ್ಲ ಮದುವೆ ಆದಮೇಲೆ ಕಲ್ತಿರುವಂಥದ್ದು. ವಡೆ ಎಲ್ಲ ಮಾಡ್ಕೊಂಡ್ವಿ, ಮಾಡಿಕೊಂಡು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿತ್ತು ಈ ಥರ ವಡೆ. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.